ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮ್ಯಾ. ನಿಮಗೆಲ್ಲರಿಗೂ Ramya vlogsಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಒಂದು ನ್ಯಾಚುರಲ್ ಹೇರ್ ಪ್ಯಾಕ್, ನಮ್ಮ ಕೂದಲನ್ನ ಬ್ಲ್ಯಾಕ್ ಮಾಡ್ಕೊಳ್ಲಿಕ್ಕೆ ಅಥವಾ ಶೈನಿಂಗು ಸಿಲ್ಕಿಯಾಗಿರಬೇಕು ಅಂದರೆ ನಾವೊಂದು ಹೇರ್ ಪ್ಯಾಕ್ನ ಮನೆಯಲ್ಲೇ ತುಂಬ ಈಸಿಯಾಗಿ ಕಡಿಮೆ ಟೈಮಲ್ಲೇ ತಯಾರು ಮಾಡ್ಕೊಬೋದು. ಫ್ರೀಯಾಗಿರ್ಬೇಕಾದ್ರೆ ವೀಕ್ಲಿ ಒನ್ ಟೈಮ್ ಇದನ್ನ ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಅದಕ್ಕೆಲ್ಲ ಏನೇನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಾವೀಗ ಅಂಗಡೀಲಿ ಹೋಗಿ ತರಬೇಕು ಅಂದರೆ ತುಂಬಾ ಕಂಪ್ನಿಗಳ ಪ್ರಾಡಕ್ಟು ಸಿಗ್ತಾ ಹೋಗುತ್ತೆ ನಮಗೆ. ಅದ್ರ ಬದಲು ಕೆಲವೊಂದು ಪದಾರ್ಥಗಳು ನಮ್ಮ ಕೈ ತೋಟದಲ್ಲಿ ಅಥವಾ ನಮ್ಮ ಹಿತ್ತಲಲ್ಲಿ, ಈ ಹಳ್ಳೀಲಿ ತುಂಬ ಈಸಿಯಾಗಿ ಸಿಗೋಂಥ ಕೆಲವೊಂದು ಪದಾರ್ಥಗಳನ್ನ ಬಳಸ್ಕೊಂಡು ಒಂದು ಮಿನಿಮಮ್ ಒಂದು 50 ರುಪೀಸ್ನ ಖರ್ಚು ಮಾಡಿದ್ರೆ ಒಂದು 4 to 5 time ಹಚ್ಕೊಳೋವಷ್ಟು ಕ್ವಾಂಟಿಟಿಲಿ ನಾವು ತಯಾರು ಮಾಡ್ಕೊಬೋದು. ಅದೇ ರೀತಿ ನಾವು ಅಂಗಡಿಲಿ ಹೋಗಿ ಒಂದು 20 ರುಪೀಸ್ ಒಂದು ಪ್ಯಾಕೆಟ್ ತೊಗೊಂಬಂದರೆ ಒನ್ ಟೈಮ್ಗೆ ಕ್ಲಿಯರ್ ಆಗುತ್ತೆ ಅಲ್ವಾ. ಅದ್ರ ಬದಲು ಒಂದು 50 ರುಪೀಸ್ ಖರ್ಚು ಮಾಡಿದ್ರೆ ಒಂದು 4ರಿಂದ 5 ಟೈಮ್ ಹಚ್ಕೊಳೋವಷ್ಟು ಕ್ವಾಂಟಿಟಿಲಿ ತಯಾರು ಮಾಡ್ಕೊಬೋದು. ಅದಕ್ಕೆ ಯಾವ್ಯಾವೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ಮಾಡಬೇಕು ಅದಕ್ಕೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ನಾವು ಅದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಮತ್ತೆ ನಿಮಗೆಲ್ಲರಿಗೂ Ramya vlogsಗೆ ಪ್ರೀತಿಯ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ ಯಾರೋ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದೇ ಥರ ಪಕ್ಕದಾಗಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಕಳ್ಸೋಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಈ ವಿಡಿಯೋ ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಏನೆಲ್ಲ ಪ್ರಾಡಕ್ಟ್ಸ್ ಬೇಕು ನೋಡೋಣ.
ಇದಕ್ಕೆ ಮೊದಲು ದಾಸವಾಳ ಹೂವು ತೊಗೊಂಡಿದ್ದೀನಿ, ನಮ್ಮ ಗಿಡದಲ್ಲೇ ಬೆಳೆದಿರೋಂಥ ದಾಸವಾಳ ಹೂವು. ಅದೇ ಥರ ತುಳಸಿ ಎಲೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಮೆಂತ್ಯ ತೊಗೊಂಡಿರೋಂಥದ್ದು. ಮೆಂತ್ಯನ ನೆನೆಸಿದ್ದೀನಿ, ಒಂದು 2 ಚಮಚ ಮೆಂತ್ಯ ಆದರೆ ಸಾಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಕರ್ಬೇವಿನ ಎಲೆನ ತೊಗೊಂಡಿದ್ದೀನಿ. ನಿಮಗೆ ಈ ಪದಾರ್ಥಗಳೆಲ್ಲ ತುಂಬ ಯೂಸ್ ಅಂತ ಗೊತ್ತು. ಮತ್ತು ದಾಸವಾಳ ಎಲೆ ತೊಗೊಂಡಿರೋ ಅಂಥದ್ದು. ಆ ದಾಸವಾಳ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಪ್ರತಿಯೊಂದು ಸಹ ನಾನಿಲ್ಲಿ ವಾಶ್ ಮಾಡಿ ತೊಗೊಂಡಿರೋಂಥದ್ದು. ರೋಸ್ ಪೆಟಲ್ಸ್ನ ತೊಗೊಂಡಿದ್ದೆ ಅಂಥದ್ದು. ನಮಗೆ ಕೂದಲು ಶೈನಿಂಗಾಗಿ ಬರಲಿಕ್ಕೆ ತುಂಬ ಯೂಸ್ ಆಗುತ್ತೆ. ಹಾಗೆ ಮೆಹಂದಿ ಎಲೆ ಮೇಯ್ನ್ ಬೇಕಾಗಿರೋಂಥದ್ದು ಮೆಹಂದಿ ಎಲೆ. ಇದು ನಮ್ಮ ಹೊಲದಲ್ಲಿ ನಾನು ಗಿಡ ಹಾಕಿದ್ದೆ, ಅದು ಚೆನ್ನಾಗಿ ಬೆಳೆದಿತ್ತು, ಅದರಲ್ಲಿ ಕಿತ್ಕೊಂಡ್ಬಂದಿದ್ದೆ. ನೆಕ್ಸ್ಟು ಬೇವಿನ ಎಲೆ ತೊಗೊಂಡಿದ್ದೀನಿ. ಪ್ರತಿಯೊಂದು ಸಹ ನಾನಿಲ್ಲಿ ತೊಳೆದು ನಿಮಗೆ ತೋರಿಸ್ತಾರಂಥದ್ದು. ಮತ್ತು ನುಗ್ಗೆ ಸೊಪ್ಪು ಸ್ವಲ್ಪ, ಅದ್ರ ಜೊತೆ ಆಲೋವೆರಾ ಜೆಲ್ಲು. ಇದು ನ್ಯಾಚುರಲ್ ನಮ್ಮ ಗಿಡದಲ್ಲೇ ಇರೋಂಥ ಆಲೋವೆರಾ ಜೆಲ್ನ ನಾನು ತೆಗೆದು ಇಟ್ಕೊಂಡಿರೋಂಥದ್ದು. ನೆಕ್ಸ್ಟ್ ನಾನು ಇಲ್ಲಿ ಸೀಗೆಕಾಯಿನ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿರೋದ್ರಿಂದ ನಮಗೆ ರುಬ್ಬಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಅಷ್ಟೇ ಸ್ವಲ್ಪ ಡ್ರೈ ಆಗಿತ್ತು, ಅದಕ್ಕೋಸ್ಕರ ನೀರಲ್ಲಿ ಹಾಕಿ ನೆನೆಸಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕಪ್ಪು ಜೀರಿಗೆ ಬರುತ್ತಲ್ಲ, ಅದನ್ನೂ ಸಹ ನೆನೆಸ್ಕೊಂಡು ತೊಗೊಂಡಿರೋಂಥದ್ದು. ಒಂದು ಚಮಚ ಕಪ್ಪು ಜೀರಿಗೆ. ಇಷ್ಟೆಲ್ಲ ಪದಾರ್ಥಗಳು ಬೇಕಾಗುತ್ತೆ ನಾವು ಮಾಡ್ಕೊಳ್ಳೋಂಥ ಹೇರ್ ಪ್ಯಾಕ್ಗೆ. ನೋಡಿ, ಮಿನಿಮಮ್ ಒಂದು ಇದರಲ್ಲಿ ನಾನು ಖರ್ಚು ಮಾಡಿರೋಂಥದ್ದು ಸ್ವಲ್ಪ ಒಂದು 4ರಿಂದ 5 ಐಟಮ್ಸ್ಗೆ ಖರ್ಚು ಮಾಡಿರೋಂಥದ್ದು. ಮೆಂತ್ಯ, ರೋಸ್ ಪೆಟಲ್ಸು, ಬೆಟ್ಟದ ನೆಲ್ಲಿಕಾಯಿ, ಸೀಗೆಕಾಯಿ, ಕಪ್ಪು ಜೀರಿಗೆ, ಇಷ್ಟಕ್ಕೆ ಮಾತ್ರ ಅಮೌಂಟ್ ಇನ್ವೆಸ್ಟ್ ಮಾಡಿರೋಂಥದ್ದು. ಇದನ್ನೆಲ್ಲ ನಾನು ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ನಲ್ಲ, ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎಲ್ಲದನ್ನೂ ಸಹ ನಾನಿಲ್ಲಿ ನೈಸಾಗಿ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಸೊ ಸ್ವಲ್ಪನೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನಾನು ಫಸ್ಟ್ ಒಂದು 5 ಥರದ ರುಬ್ಕೊಂಡು ನೆಕ್ಸ್ಟು ಅದೇ ಜಾರಿಗೆ ಎಲ್ಲ ಪದಾರ್ಥಗಳನ್ನ ಹಾಕ್ಕೊಂಡು ರುಬ್ಕೊಳ್ತೀನಿ. ನಿಮ್ಮ ಕೈಲಿ ಎಷ್ಟು ನೈಸಾಗಿ ರುಬ್ಕೊಳಕ್ಕಾಗುತ್ತೆ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ಆವಾಗ ನಮಗೆ ಅದನ್ನ ಜರಡಿಲಿ ಹಾಕಿ ಸೋಸಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ, ಆವಾಗ ಈಸಿಯಾಗಿ ಪೇಸ್ಟ್ ಆಗುತ್ತೆ. ನೋಡಿ, ನಾನೀಗ ಎಲ್ಲದನ್ನೂ ಸಹ ಇಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ನೈಸಾಗಿ ಅಂದರೆ ನೈಸಾಗಿ ಪೇಸ್ಟ್ ಮಾಡ್ಕೊತೀನಿ. ನೋಡಿ, ಪೇಸ್ಟ್ ಮಾಡ್ಕೊಂಬಂದೀನಿ. ಎಷ್ಟು ಸಾಧ್ಯ ಅಷ್ಟು ಪೇಸ್ಟ್ ಮಾಡ್ಕೊಳ್ಳಿ. ನಾನೀಗ ಇದನ್ನ ಒಂದು ಜರಡಿ ಸಹಾಯದಿಂದ ತಕ್ಕೊಳ್ತೀನಿ ನೈಸಾಗಿರೋಂಥ, ಯಾಕೆಂದರೆ ಇದರಲ್ಲಿ ಸ್ವಲ್ಪ ತಿರುಳೆಲ್ಲ ಸಿಗುತ್ತಲ್ಲ, ಹಾಗಾಗಿ ಜರಡಿ ಸಹಾಯದಿಂದ ಅದನ್ನೆಲ್ಲ ಚೆನ್ನಾಗಿ ಸೋಸ್ಕೊತೀನಿ. ನಿಮಗೆ ಈಸಿ ಆಗಬೇಕು ಅಂದರೆ ಒಂದು ನಾವು ಹಸಿಟ್ಟು ಅನ್ನಡ ಜರಡಿ ಇರುತ್ತಲ್ಲ, ಅದರಲ್ಲಿ ಬೇಕಾದರೂ ಜರಡಿ ಹಿಡ್ಕೊಬೋದು, ಅಥವಾ ಒಂದು ಕಾಟನ್ ತೆಳು ಇರೋಂಥ ಬಟ್ಟೆಲೂ ಸಹ ನಾವು ಇದನ್ನ ಜರಡಿ ನೈಸಾಗಿರೋಂಥ ಪೇಸ್ಟ್ನ ತಕ್ಕೊಬೋದು. ನೋಡಿ, ಎಷ್ಟು ನೈಸ್ ಎಷ್ಟು ಸಾಧ್ಯನೋ ಅಷ್ಟು ಪೇಸ್ಟ ತಕ್ಕೊಳ್ಳಿ. ಇಷ್ಟು ನೈಸಾಗಿ ನಮಗೆ ಸಿಗ್ತಾಯಿದೆ, ನೋಡ್ತಾ ಇದ್ದೀರಲ್ಲ. ನೆಕ್ಸ್ಟ್ ನಾನು ಅದರಲ್ಲಿ ತುಂಬ ತುಂಬ ಟೈಮ್ ತಗೊಳುತ್ತೆ ಅಂತ ಈ ಥರ ಜರಡಿ ಹಸಿಟ್ಟು ಜರಡಿ ಇಡೋಂಥ ಜರಡಲ್ಲಿ ಹಾಕ್ಕೊಂಡು ಚೆನ್ನಾಗಿ ತೀಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ನಮಗೆ ಒಂದು ಮೀಡಿಯಮ್ಮಾಗಿ ಪೇಸ್ಟ್ ಸಿಗುತ್ತೆ. ನೋಡಿ ಎಷ್ಟು ಪೇಸ್ಟ್ ಸಿಗುತ್ತೆ ಅಂತ. ಇನ್ನೂ ತುಂಬ ಜರಡಿ ಹಿಡಿಯೋದಿದೆ, ನಾನು ನಿಮಗೆ ತೋರಿಸ್ಲಿಕ್ಕೆ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನನಗೆ ಇಷ್ಟು ಒನ್ ಟೈಮ್ಗೆ ಸಾಕಾಗುತ್ತೆ. ನೋಡಿ ಎಷ್ಟು ನೈಸಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಇಷ್ಟಾದರೆ ಸಾಕು ಏರ್ ಪ್ಯಾಕ್ ಹಾಕ್ಕೊಳ್ಳಿಕ್ಕೆ. ಈಗ ಇದಕ್ಕೆ ನಾನು ಏನೆಲ್ಲ ಮಾಡ್ತೀನಿ ಅಂತ ನಿಮಗೆ ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ.
ಒಂದು 4 ಚಮಚ ಮೊಸರನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾ ರುಬ್ಕೊಂಡಿರೋಂಥ ಮಿಶ್ರಣ ಜೊತೆ ಮೊಸರು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಕಬ್ಬಿಣದ ತವ ಅಥವಾ ಬಾಣಲಿ ಯಾವ್ದಾರ ಆಯಿತು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನೊಂದು ಕಬ್ಬಿಣದ ಬಾಣಲಿ ಅದಕ್ಕೋಸ್ಕರನೇ ಇಟ್ಕೊಂಡಿದ್ದೀನಿ, ಎಲ್ಲ ವಾಶ್ ಮಾಡ್ಕೊಂಬಂದಿದ್ದೆ. ಈಗ ನಾನು ಎಲ್ಲ ಮಿಕ್ಸ್ ಮಾಡಿರೋಂಥ ಮಿಶ್ರಣನ ಹಾಕಿ ಆ ಬಾಣಲಿಗೆ ನೀಟಾಗಿ ಸ್ಪ್ರೆಡ್ ಮಾಡಿ ಒಂದು ನೈಟು ಹಾಗೆ ಬಿಡಬೇಕಾಗುತ್ತೆ. ನೋಡಿ, ನಾನೀಗ ಸ್ವಲ್ಪ ನೀರನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ನೈಟೆಲ್ಲ ಹಾಗೆ ಬಿಡಿ. ಒಂದು ನೈಟು ಬಿಟ್ಟರೆ ಅದು ಕಲರ್ ಫುಲ್ಲು ಬ್ಲ್ಯಾಕ್ ಆಗುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು next day morning full black ಆಗಿದೆ. ಆ ಕಬ್ಬಿಣದಲ್ಲಿ ತವದಲ್ಲಿರೋ ಅಂಥ ಐರನ್ ಕಂಟೆಂಟ್ ಎಲ್ಲ ಮಿಕ್ಸ್ ಆಗಿದೆ. ನಮ್ಮ ಕೂದಲು ಬೆಳವಣಿಗೆಗೂ ಸಹ ಐರನ್ ಕಂಟೆಂಟ್ ಬೇಕು. ಹಾಗೆ ನಾನಿಲ್ಲಿ ತೋರಿಸ್ಕೊಟ್ಟಿರೋಂಥ ಪ್ರತಿಯೊಂದು ಪದಾರ್ಥಗಳು ನಮ್ಮ ಏರ್ ಗ್ರೋತಿಗಾಗಿರ್ಬೋದು,
ಅಥವಾ ಸಿಲ್ಕಿಯಾಗಿ ಶೈನಿಯಾಗಿರೋದಕ್ಕೆ ಎಲ್ಲ ಪದಾರ್ಥಗಳು ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಪದಾರ್ಥದಲ್ಲೂ ಸಹ ನಮಗೆ ತುಂಬ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ಇದನ್ನು ಏನು ನಾನು ಮಿಕ್ಸ್ ಮಾಡಿರಲಿಲ್ಲ, ಹಾಗೆ ಬಿಟ್ಟಿದ್ದು. ಇದು ತವಾ ಮೇಲೆ ಹಾಕಿದ್ರಿಂದ ಕಲರ್ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಾಗ್ತಾಯಿದೆ. ಈ ಪ್ಯಾಕ್ನ ನಾನೀಗ ಅಜ್ಜಂದ್ರೆಲ್ಲ ಮುಂಚೆ ಬಗೆ ಬಗೆ ಮಾಡಿ ಯಾವ ರೀತಿ ಎಣ್ಣೆ ಹಚ್ತಿದ್ರು ಆ ರೀತಿ ನಾವೀಗ ಇದನ್ನೆಲ್ಲ ಭಾಗ ಭಾಗ ಮಾಡ್ಕೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೊಬೇಕಾಗುತ್ತೆ. ಇದನ್ನು ನಾವು ಬುಡಕ್ಕೂ ಸಹ ಅಪ್ಲೈ ಮಾಡ್ಕೊಬೋದು, ಚೆನ್ನಾಗಿ ಮಸಾಜ್ ಮಾಡ್ಕೊಬೋದು. ಯಾಕೆಂದರೆ ನಾವು ಬಳಸಿರೋಂಥ ನ್ಯಾಚುರಲ್ ಪ್ರಾಡಕ್ಟ್ಸ್ ಇರೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಅಂತೂ ಆಗಲ್ಲ. ನಾವು ಮೊಸರು ಯೂಸ್ ಮಾಡಿರೋದ್ರಿಂದ ಡ್ಯಾಂಡ್ರಫ್ ಕ್ಲಿಯರ್ಗೆ ಯೂಸ್ ಆಗುತ್ತೆ. ಹಾಗೆ ನಾವು ಬಳಸಿರೋಂಥ ಎಲ್ಲ ಪದಾರ್ಥಗಳು ನಮ್ಮ ಕೂದಲು ಬೆಳವಣಿಗೆಗೆ ತುಂಬಾ ಯೂಸ್ ಅಂತಲೇ ಹೇಳ್ಬೋದು. ನೀಟಾಗಿ ನಾನೆಲ್ಲ ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ನೀಟಾಗೆಲ್ಲ ಹಚ್ಕೊಂಡು ಒಂದು 2 ಅವರ್ಸು ಬಿಟ್ಟಿದ್ದೀನಿ. ನೋಡಿ, ನನ್ನ ಕೈ ವಾಶ್ ಮಾಡ್ಕೊಂಬಂದರೂ ಸಹ ಯಾವ ರೀತಿ ಇದೆ ಅಂದರೆ ಅಂಗಡಿ ಥರ ಅಂತ ಪ್ಯಾಕು ಸಹ ಇದೇ ಥರ ಬ್ಲ್ಯಾಕ್ ಆಗುತ್ತೆ. ಈ ಹೇರ್ ಪ್ಯಾಕ್ನ ವೀಕ್ಲಿ ಒನ್ ಟೈಮ್ ಯೂಸ್ ಮಾಡೋದ್ರಿಂದ ನಮಗೆ ರಿಸಲ್ಟ್ ಸಿಗುತ್ತೆ. ನೋಡಿ, ಈಗ ನಾನು ಮಾಮೂಲಿ 2 ಅವರ್ಸ್ ಬಿಟ್ಟು ವಾರ್ಮ್ ವಾಟರಲ್ಲಿ ವಾಶ್ ಮಾಡ್ಕೊಂಬಂದಿದ್ದೀನಿ. ನನಗೆ ಮುಂದೆ ಕೂದಲು ಸ್ವಲ್ಪ ವೈಟ್ ಇತ್ತು, ಅದೆಲ್ಲ ಬ್ಲ್ಯಾಕ್ ಆಗಿದೆ. ನೀವೇ ರಿಸಲ್ಟ್ ನೋಡ್ತಾ ಇದ್ದೀರಾ. ಈ ವಿಡಿಯೋ ನಿಮಗೆ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ನಾವು ಈ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಬೇಕಾದ್ರೆ ನಮ್ಮ ಕೂದಲು ಡ್ರೈ ಆಗಿರಬೇಕು. ಅದೇ ಥರ ಈ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಒಂದು 2 ಅವರ್ಸು ಡ್ರೈ ಆಗಲಿಕ್ಕೆ ಬಿಟ್ಟು ವಾಶ್ ಮಾಡ್ಕೊಬೇಕಾಗತ್ತೆ. ವಾಶ್ ಮಾಡ್ಕೊಳ್ಳಿಕ್ಕೆ ನಮಗೆ ವಾರ್ಮ್ ವಾಟರ್ ಅಥವಾ ತಣ್ಣೀರಿಂದ ಸ್ನಾನ ಮಾಡಿದ್ರು ಬೆಸ್ಟ್ ಅಂತ ಹೇಳ್ಬೋದು. ಯಾವುದೇ ಥರ ಶಾಂಪೂನ ಬಳಸ್ದಂಗೆ ವಾಶ್ ಮಾಡ್ಕೊಳ್ಳಿ. ಏರ್ ವಾಶ್ ಆದ ನೆಕ್ಸ್ಟ್ ಡೇ ಆಯಿಲ್ನ ಚೆನ್ನಾಗಿ ಬುಡದಿಂದ ತುದಿವರೆಗೂ ಆಯಿಲ್ ಮಸಾಜ್ ಮಾಡ್ಕೊಬೇಕಾಗುತ್ತೆ. ಆವಾಗ ನಮಗೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ತೀನಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you.